ಲೋಕಸಭಾ ಕ್ಷೇತ್ರದಲ್ಲಿ news 43 India Yellapur ವಿಧಾನಸಭಾ ಕ್ಷೇತ್ರದಲ್ಲಿದೆ. ಇಲ್ಲಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಮತ್ತು ಯಲ್ಲಾಪುರ ತಾಲೂಕಿನ ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಈ ಬಾರಿ ಅಂಜಲಿ ಲಿಂಬಾಳ್ಕರ್ ಜೊತೆಯಲ್ಲಿ ಕಾಂಗ್ರೆಸ್ಸಿನ 5+5 ಗ್ಯಾರಂಟಿಗಳನ್ನು ಕೇಂದ್ರ ಇಂಡಿಯಾ ಅಲಯನ್ಸಿನ 5 ಗ್ಯಾರಂಟಿ, ರಾಜ್ಯ ಸರ್ಕಾರದ ನುಡದಂತೆ ನಡೆದ 5 ಗ್ಯಾರಂಟಿ ಇದ್ದಾವೆ. ಈ ಗ್ಯಾರಂಟಿ ಎಷ್ಟು ಬಲಪಡಿಸಬಹುದು? ಈ ಕ್ಷೇತ್ರದಲ್ಲಿ VS ಪಾಟೀಲ್ರಿಗೆ ಸೋಲಾಗಿದೆ, ಕಾಂಗ್ರೆಸ್ಸಿಗೆ ಯಾಕೆ ಜಯವಾಗಲಿಲ್ಲ, ಹೆಬ್ಬಾರ್ ಅವರು ಯಾಕೆ ಮೇಲಿದ್ದಾರೆ? ನಮಸ್ತೆ.
ನಮಸ್ತೆ
ಸರ್, ತಮ್ಮ ಪರಿಚಯ?
ನನ್ನ ಹೆಸರು ಅಬ್ದುಲ್ ರೆಹಮಾನ್ ಸೈಯದ್ ಅಂತೇಳಿ. ನಾನು ತಾಲೂಕು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷನಾಗಿದ್ದೇನೆ ಹಾಗೂ ಜಮಾತಿನ ಅಧ್ಯಕ್ಷ ಕೂಡ ಆಗಿದ್ದೇನೆ. ಸುಮಾರು ಒಂದು 2 ಅವಧಿ ನಾನು ಅಲ್ಪಸಂಖ್ಯಾತ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ.
2 ಅವಧಿಯಲ್ಲಿ ಅಲ್ಪಸಂಖ್ಯಾತ ಘಟಕದ ತಾಲೂಕು ಅಧ್ಯಕ್ಷ ಕೆಲಸ ಮಾಡಿದರೂ ಕೂಡ ಉಪಚುನಾವಣೆಯಲ್ಲಿ ಭೀಮಣ್ಣ ನಾಯಕರಿಗೆ ಗೆಲ್ಲಿಸಲಿಲ್ಲ. ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ VS ಪಾಟೀಲ್ರಿಗೆ ಯಶಸ್ವಿ ಯಾಕಾಗಲಿಲ್ಲ? ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬ್ಲಡ್ ಆಗಿರ್ತಕ್ಕಂಥ ಮೈನಾರಿಟಿಯಿಂದ ಆ ಸಂಪೂರ್ಣವಾಗಿ ಮತ ಬಂದಿದೆ ಅನ್ನೋದು ಏನು ವಿಶ್ವಾಸ ಇದೆ ಸರ್?
ಬೈ ಎಲೆಕ್ಷನಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹೆಬ್ಬಾರ್ ಅವರು ಏನು BJPಗೆ ಹೋದರು. ಹೋಗಬೇಕಾದ್ರೆ ಭಾಳಷ್ಟು ಕಾರ್ಯಕರ್ತರನ್ನು, ಮುಖಂಡರನ್ನು ತಮ್ಮ ಜೊತೆ ಕರ್ಕೊಂಡು ಹೋದರು. ಇಲ್ಲಿ ಪಕ್ಷವನ್ನು ನಿರ್ನಾಮನೆ ಮಾಡ್ತೇನೆ ಅಂತ ಹೇಳಿದರು ಅವರು. ಆ ಟೈಮಲ್ಲಿ ಮತ್ತೆ ನಮ್ಮ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಲಿಕ್ಕೆ ಭಾಳ ಹೊರತಾಗಿತ್ತು, ಟೈಮ್ ಆಗಿತ್ತು, ಭಾಳ ಭಾಳ ಟೈಮ್ ಕಾಲಾವಕಾಶ ಇಲ್ಲಾಗಿದ್ದರಿಂದ ನಮಗೆ ಸ್ವಲ್ಪ ಟೈಮ್ ಕಡಿಮೆ ಸಿಕ್ಕದೆ. ಆದರೆ ಮತ್ತೆ ಆ ಟೈಮಲ್ಲಿ ಏನಾಗಿತ್ತು ಅಂದರೆ, ಸರ್ಕಾರ BJPದು ಇರೋದ್ರಿಂದ ಇಲ್ಲಿ ಹಣಬಲ ಭಾಳ ನಡೀತು. ಜನರಿಗೆ ಬೇಡಾಗಿದ್ದು ಧಮಕಿಗಳನ್ನು ಕೊಡೋದಾಗಲಿ, ಅವರಿಗೆ ಆಮಿಷವನ್ನು ಕೊಡೋದಾಗಲಿ, ಹಿಂಗೆ ಮಾಡಿ ಸ್ವಲ್ಪ ನಮಗೆ ಆ ಟೈಮ್ ಬೈ ಎಲೆಕ್ಷನಲ್ಲಿ ಪ್ರಾಬ್ಲಮ್ ಆಗಿದೆ. ಬಿಟ್ಟರೆ ಈ ಎಲೆಕ್ಷನಲ್ಲಿ VS Patil ಅವರು ನಿಂತಂಥ ಎಲೆಕ್ಷನಲ್ಲಿ ನಮಗೆ ಭಾಳಷ್ಟು, ಯಾಕಂದರೆ ಹೋದ ಸತಿ ನಾವು ಬೈ ಎಲೆಕ್ಷನಲ್ಲಿ 50,000 ಮತಗಳನ್ನು ಪಡೆದಿದ್ವಿ. ಆದರೆ ಈ ಸತಿ ನಾವು 70,000 ಮತಗಳನ್ನು ದಾಟಿದ್ದೇವೆ. ಅನ್ಲಿಕ್ಕೆ ಕಾರಣ ಅಂದರೆ VS Patil ಅವರ ಸರಳ ಸಜ್ಜನಿಕೆ ಒಂದು ನಾಯಕ ಅವರು. ನಮ್ಮ ಪಕ್ಷಕ್ಕೆ ಬಂದಾದ ನಂತರ ನಮಗೆ ಪಕ್ಷಕ್ಕೊಂದು ಸಪೋರ್ಟ್ ಬಂತು. ಅಂದರೆ ನಮ್ಮ ನಾಯಕರ ಲೀಡರ್ ಯಾರು ಇಲ್ಲಾಗಿದ್ರು. ಯಾಕಂದರೆ ಹೆಬ್ಬಾರ್ ಆ ಸೈಡ್ ಹೋದ ನಂತರ ನಮಗೆ ನಾಯಕರು ಸರಿಯಾಗಿ ಇಲ್ಲ.
ಭೀಮಣ್ಣ ನಾಯಕ್ ಇದ್ರಲ್ಲ,
ಅವರು ಬಂದಿದ್ದು ಬೈ ಎಲೆಕ್ಷನಿಗೆ ಮಾತ್ರ. ಬೈ ಎಲೆಕ್ಷನ್ಗೆ ಅವ್ರಿಗೆ ಸಡನ್ ಆಗಿ ಅವ್ರಿಗೆ ಕೊಟ್ಟಿರೋದು ಬಿಟ್ರೆ ಅವ್ರು ಮೊದಲಿಂದ ಅಂದ್ರೆ ಜಿಲ್ಲಾಧ್ಯಕ್ಷರ ಕೆಲಸ ಮಾಡಿದ್ದಾರೆ.
ಅವರು ಇಲ್ಲಿ ಹೆಬ್ಬಾರ್ ಅವರು ಬಿಟ್ರೆ ಬೇರೆ ಯಾರಿಗೂ ಇಲ್ಲಿ ನಾಯಕತ್ವ ಇಲ್ಲ ಅಂತ ಅನ್ನಿಸ್ತು.
ಆ ಟೈಮಲ್ಲಿ
ನಾಯಕರಿಗೆ ಭೀಮಣ್ಣ ನಾಯಕರು ಬಿಟ್ರೆ.
ಹಾ, ಭೀಮಣ್ಣ ನಾಯಕ ಜಿಲ್ಲಾಧ್ಯಕ್ಷರಾಗಿ ಅವರು ಆ ಸ್ಥಾನದಲ್ಲಿ ಬಂದು ನಿಲ್ಬೇಕಾಯ್ತು ಅನಿವಾರ್ಯವಾಗಿ ಆ ಟೈಮಲ್ಲಿ. ಯಾಕಂದ್ರೆ ಯಾರು ನಾಯಕರು ಇಲ್ಲಾಗಿದ್ರು ಆ ಟೈಮಲ್ಲಿ. ಅವರು ಬಂದು ನಮ್ಮ ಪಕ್ಷವನ್ನು ಉಳಿಸ್ಯಾರ ಅಂತ ಹೇಳ್ಬೇಕು ನಾವು. ಯಾಕಂದ್ರೆ ಅಷ್ಟು ಚೊಕ್ ಮಾಡುತ್ತೆ ಅಂತ ಹೇಳಿದ್ರು, ಅಷ್ಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೂ ಸಹಿತ ನಾವು 50 ಅಂತ ಅಲೆಯಲ್ಲೂ ಸಹಿತ 50,000 ಮತಗಳನ್ನು ಪಡೆದು ನಾವು ನಮ್ಮ ಪಕ್ಷವನ್ನು ಉಳಿಸ್ಕೊಂಡಿದ್ದೇವೆ. ಅದ್ರ ಜೊತೆಯಲ್ಲಿ ನಾವು ಈ ಎಲೆಕ್ಷನ್ ಅಲ್ಲಿ ನಮ್ಮ ಶಕ್ತಿ ಏನಂತೇಳಿ ತೋರಿಸಿದ್ದೇವೆ. ನಾವು ಸೋತಿರ್ಬೋದು, ಒಂದೇ 4,000 ಮತ ಹೇಳ್ದಂಗೆ 4,000 ಮತದಿಂದ ನಾವು ಸೋತಿರ್ಬೋದು. ಆದ್ರೆ ಆ ಟೈಮಲ್ಲೂ ಸಹಿತ ಸ್ವಲ್ಪ ದುಡ್ಡಿನ ಹೊಳೆಯನ್ನೇ ಹರಿಸಿದ್ದಾರೆ ಅವರು. ಹಾಗೆ ಈಸಿಯಾಗಿ ವಿನ್ ಆಗಲಿಲ್ಲ. ದುಡ್ಡು ಬೇಕಾದಷ್ಟು ದುಡ್ಡು
ಆದ್ರೂ ಕೂಡ ಮತದಾರ ಮತ ಹಾಕಿದಾರಲ್ಲ.
ಹೌದು, ಹಾಕಿದ್ದಾರೆ, ದುಡ್ಡಿನ ದೇವ್ರ ಮೇಲೆ ಹಾಕಿದ್ದಾರೆ. ನಾನು ಹೇಳಿದೆ
ಮೂರನೇ ಬಾರಿಗೆ ವಿಧಾನಸಭೆ ಮತ ನೋಡಿದಾರಲ್ಲ.
ಹಾ, ನೋಡಿದ್ದಾರೆ. ಆದ್ರೆ ಕಾರಣ ಅದೇ ಹೇಳಿದೆ ಅಲ್ಲ, ಅವರೆಲ್ಲ ಮಾಡಿದ್ದೇನು ದುಡ್ಡಿನ ಒಳಗೆ. ನಮ್ಮ ಅಭ್ಯರ್ಥಿ ಅಂದ್ರೆ ದುಡ್ಡಿಲ್ಲ. ಯಾಕಂದ್ರೆ ಒಬ್ಬ ಸರಳ ಸಜ್ಜನ, ಒಬ್ಬ ಅಭ್ಯರ್ಥಿಯಾಗಿದ್ರು ಅವರು. ಅದಕ್ಕಾಗಿ ಈ ಸತಿ ಜನ ಬಹಳಷ್ಟು ಜನ ಕೈ ಹಿಡಿದಿದ್ದಾರೆ. ಆ ಲೆಕ್ಕದಲ್ಲಿ ಆ ಮೊದಲಿನ ಎಲೆಕ್ಷನ್ ಕಂಪೇರ್ ಮಾಡಿದ್ರೆ ಈ ಎಲೆಕ್ಷನ್ ಅಲ್ಲಿ ನಮಗೆ ಓಟ್ ಮತ್ತೂ ಕಡಿಮೆ ಆಗಬೇಕಾಗಿತ್ತು. ಅದಕ್ಕೆ ನಾವು ಕಂಪೇರ್ ಮಾಡಿದ್ರೆ ಬಹಳಷ್ಟು ಮತಗಳನ್ನು ಪಡೆದಿದ್ದೇವೆ. ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ಮೇಲೆ ಏನು ಸ್ವಲ್ಪ ಭಿನ್ನಾಭಿಪ್ರಾಯ ಇರ್ಬೋದು, ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು, ಅದರಿಂದ ಸೋತಿದ್ದೇವೆ ಬಿಟ್ಟರೆ ಅದು ನಾವು ಹೇಳುವಷ್ಟು ಕೆಳಮಟ್ಟಕ್ಕೆ ಹೋಗಿ ಸೋತಿಲ್ಲ ಅಂತ ಹೇಳೋದು ನಮಗೆ ಇದಿದೆ.
ಸರಿ ಸರ್, ಈ ಬಾರಿ ಲೋಕಸಭೆ ಚುನಾವಣೆಗೆ ಅಂಜಲಿ ನಿಂಬಾಳ್ಕರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದು ಸರಿನಾ ತಪ್ಪ?
ಇಲ್ಲ, ಸರಿ ಇದೆ. ಯಾಕಂತ ಹೇಳಿದ್ರೆ ಒಂದು ಅಂಜಲಿ ನಿಂಬಾಳ್ಕರ್ ಅವರು ಏನಿದ್ದಾರೆ, ಶ್ರೀಮತಿ ಅಂಜಲಿ ನಿಂಬಾಳ್ಕರ್ ಅವರು ಮಾಜಿ ಶಾಸಕಿಯಾಗಿ ಕೆಲಸ ಮಾಡಿದ್ದಾರೆ, ಅನುಭವ ಇದೆ ರಾಜಕೀಯದಲ್ಲಿ, ಅವರಿಗೆ ತುಂಬ ಅನುಭವ ಇದೆ. ಮತ್ತು ಕಿತ್ತೂರು ಖಾನಾಪುರದಿಂದ ಅವರು ಬರ್ತಾರೆ, ಹಿಂಗಾಗಿ ಅಲ್ಲಿ ಮರಾಠ ಮತಗಳು, ಅವರು ಮರಾಠ ಸಮಾಜದಿಂದ ಇರೋದ್ರಿಂದ ಬಹಳಷ್ಟು ಮತಗಳಿದ್ದಾವೆ.
ಈ ಕ್ಷೇತ್ರದಲ್ಲಿ ಸಂಸದರಿಂದ ಏನು ಅಭಿವೃದ್ಧಿ ಆಗಬೇಕಾಗಿತ್ತು, ಯಾವುದರಿಂದ ವಂಚಿತಗೊಂಡಿದ್ದಾರೆ, ಯಾವುದು ಏನು ಆಗಬೇಕಾಗಿತ್ತು, ಯಾವುದು ಆಗಿಲ್ಲ?
ಈಗ ಇರುವಂಥ ಸಂಸದರಿಂದ ಏನೂ ಅಭಿವೃದ್ಧಿ ಆಗಿಲ್ಲ. ಯಾಕಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ನಮಗೆ ಯುವಕರಿಗೆ ಉದ್ಯೋಗ ಅವಕಾಶಗಳಿಲ್ಲದೆ ನಮ್ಮ ಜನ ಎಷ್ಟು ಗೋವಾಕ್ಕೆ, ಬೆಂಗಳೂರಿಗೆ, ಬಾಂಬೆಗೆಲ್ಲ ಹೋಗ್ತಾರೆ. ಈ ಸೈಡಿನ ಜನರಿಗೆ ಯಾವುದು ನಮ್ಮ ಯುವಕರಿಗೆ ಉದ್ಯೋಗ ಅವಕಾಶಗಳು ಸಿಗಲಿಲ್ಲ ಮೊದಲನೇದಾಗಿ. ಎರಡನೇದಾಗಿ ನಿಮ್ಗೆ ಗೊತ್ತಿದೆ, ಬಿಜೆಪಿ ಸರ್ಕಾರ ಬಂದಾಗಿರಿಂದ ದುಬಾರಿ ಎಷ್ಟಾಗಿದೆ ಅಂತೇಳಿ, ಬೆಲೆ ಏರಿಕೆ ಏನಾಗಿದೆ ಎಲ್ಲರಿಗೂ ಗೊತ್ತಿದೆ. ಈಗ ನಮ್ಮ ಸರ್ಕಾರ ಬಂದಾಗಿಂದ ಏನು ಪಂಚ ಗ್ಯಾರಂಟಿಯಲ್ಲಿ 2000 ರೂಪಾಯಿಯನ್ನು ಪ್ರತಿ ತಿಂಗಳ ಕೊಡ್ತಾ ಇದ್ದಾರೆ. ಅದರಿಂದ ಎಷ್ಟೋ ಬಡವರಿಗೆ ಅನುಕೂಲ ಆಗದೆ, ಸಿಲಿಂಡರ್ ಎಷ್ಟು ತುಟ್ಟಿ ಆಗಿದೆ, ಅವರೆಲ್ಲ ಗೃಹ ಬಳಕೆ ವಸ್ತುಗಳನ್ನು ಖರೀದಿ ಮಾಡ್ಲಿಕ್ಕೆ ಬಹಳಷ್ಟು ಅನುಕೂಲ ಆಗಿದೆ. ಅದರಿಂದ ನಮಗೆ ಈ ಸತಿ ಅನಿಸ್ತದೆ ನಮ್ಮ ಕ್ಷೇತ್ರ ಏನು ಕೆನರಾ ವಿಧಾನಸಭಾ ಕ್ಷೇತ್ರ, ಇದು ಲೋಕಸಭಾ ಕ್ಷೇತ್ರ ಇದೆ, ಈ ಸತಿ 100% ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಸರಿ, ತಾವು ಕೇಂದ್ರ ಸರ್ಕಾರದ ಮೇಲೆ ಟೀಕೆ ಮಾಡ್ತಾ ಇದ್ದೀರಿ, ರೇಟ್ ಹೆಚ್ಚಿಗೆ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಮೊನ್ನೆ ಕೂಡ 7 ರೂಪಾಯಿ ಪೆಟ್ರೋಲ್ ಇಳಿಸಿದ್ದಾರೆ, ಡೀಸೆಲ್ ಇಳಿಸಿದ್ದಾರೆ, ಆಮೇಲೆ ಗ್ಯಾಸ್ ದರವನ್ನು ಕೂಡ ಏರಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಇಷ್ಟೆಲ್ಲ ಅನುಕೂಲ ಇದ್ರು ಮತ್ತೆ ಯಾಕೆ
ಸರ್, ಈಗ 2014ರ ಪೂರ್ವದಲ್ಲಿ 400 ರೂಪಾಯಿಗೆ 400, 450 ರೂಪಾಯಿ ಸಿಲಿಂಡರ್ ಇತ್ತು. ಈಗ ಎಷ್ಟಾಗದೆ? 10 ವರ್ಷದಲ್ಲಿ ಎಷ್ಟಾಗದೆ? ಮೊದಲು 2 ರೂಪಾಯಿ ಸಿಲಿಂಡರ್ಗೆ ಏರಿಸಿದ್ರೆ ಇದು
ಕ್ಷೇತ್ರ ಎಷ್ಟು ರೇಟ್ ಇತ್ತು, ಎಷ್ಟು ಏರಿಕೆ ಆಗಿದೆ, ಅಷ್ಟು ಡೆವಲಪ್ಮೆಂಟ್ ಕೂಡ ಆಗ್ತಾ ಇದೆಯಲ್ಲ.
ಡೆವಲಪ್ಮೆಂಟ್ ಮೊದಲು ಆಗ್ತಾ ಇತ್ತಲ್ಲ, ಮೊದಲು ಏನು ಡೆವಲಪ್ಮೆಂಟ್ ಆಗದೆ ಇಲ್ಲ ಅಲ್ಲ.
ಮೊದಲು ನಿಮ್ಮ ಪ್ರೈಮ್ ಮಿನಿಸ್ಟರ್ ಮನಮೋಹನ್ ಸಿಂಗ್ ಅವರು ಇದ್ದಾಗ 2G ಇತ್ತು, ನಿಮ್ಮ ಹತ್ರ ಕೀಪ್ಯಾಡ್ ಫೋನ್ ಇತ್ತು.
ಹಾ ಹಾ
ಈಗಿನ ಜನರೇಷನ್ಗೆ 5G ಬಂದಿದೆ, 6G ಬರ್ತಾ ಇದೆಯಲ್ಲ.
ಕರೆಕ್ಟ್ ರೀ. ಹೆಂಗ್ ಬರ್ತದೆ ಹೆಂಗ್ ಒಂದ್ ಮುಂದೆ ಮುಂದೆ ಸಾಕ್ತಾ ಹೋಗ್ತದಲ್ಲ.
ಹಂಗ ರೇಟ್ ಹೆಚ್ಚಿಗೆ ಆಗ್ಬೇಕು, ಹಂಗ ಬಜೆಟ್ ಬರ್ತಾ ಇರಬೇಕು, ಹಂಗ ಡೆವಲಪ್ಮೆಂಟ್ ಆಗ್ತಾ ಇರಬೇಕು, ಹಂಗ ಮುಂದೆ ಸಾಗ್ತಾ ಇರಬೇಕು. ಮೊದಲು ನೀವು ಕಚ್ಚಾ ದಾರಿಯಲ್ಲಿ ಓಡಾಡ್ತಿದ್ರೆ ಈಗ NH4 ನಲ್ಲಿ ಓಡಾಡ್ತೀರಿ. ಮೊದಲು ನೀವು ಬೈಕ್ ನಲ್ಲಿ ಓಡಾಡ್ತಿದ್ರೆ ಈಗ 4 ವೀಲರ್ ವಾಹನದಲ್ಲಿ ಓಡಾಡ್ತೀರಿ.
ಸರ್ಕಾರದ ಕೆಲಸ ಅದು, ಡ್ಯೂಟಿ ಸರ್ಕಾರದ ಮಾಡ್ಲೇಬೇಕು. ಮೂಲಭೂತ ತೆರಿಗೆ ಕಟ್ಟಬೇಕು.
ಮತ್ತೆ ತೆರಿಗೆ ಕಟ್ಟಬೇಕು, ತೆರಿಗೆ ಕಟ್ಟಬೇಕಂದ್ರೆ ರೇಟ್ ಹೆಚ್ಚಿಗೆ ಆದ್ರೆ ಹಣವನ್ನು ಸರ್ಕ್ಯುಲೇಷನ್ ಹೆಂಗೆ ಆಗ್ತಾ ಇರುತ್ತೆ. ಈಗ 1 ರೂಪಾಯಿ ಇವತ್ತು ನಿಮಗೆ ಒಂದು ಕಡೆ ನೀವು ಕೆಲಸ ಮಾಡ್ತಾ ಇರ್ತೀರಿ, ಒಂದು 20 ವರ್ಷ ಕೆಲಸ ಮಾಡ್ತಾ ಇದ್ದೀರಿ, ನೀವು ಅದೇ 100 ರೂಪಾಯಿದಲ್ಲಿ ಕೆಲಸ ಮಾಡ್ತೀರಾ ಅಥವಾ ಅವ್ರಿಗೆ ಸ್ಯಾಲ್ರಿ ಏರಿಸ್ಲಿಕ್ಕೆ ಹೇಳ್ತೀರಾ?
ಇಲ್ಲ, ಹೌದು, ಹೇಳ್ತೇವೆ.
ಹೇಳ್ತಿರಲ್ಲ. ಮತ್ತೆ ಅದೇ ರೀತಿ ರೇಟ್ ಹೆಚ್ಚಿಗೆ ಆದ್ರೆ ಡೆವಲಪ್ಮೆಂಟ್ ಆಗುತ್ತಲ್ಲ.
ಸರಿ ಸರ್, ಇದು ಅವರಿಗೂ ಅನ್ವಯಿಸ್ತದಲ್ಲ.
ಯಾರಿಗೆ? ಇದು ಪ್ರತಿಯೊಬ್ಬರಿಗೆ ಆಗ್ತಾ ಇದೆ.
ಯಾಕಂದ್ರೆ 70 ವರ್ಷ ಇಲ್ಲ ಇಲ್ಲ, ನಾನು ಹೇಳ್ತೆ.
ಒಂದ್ ನಿಮಿಷ, 2014, 2004ರಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ 130 ಕೋಟಿ ಈ ಕ್ಷೇತ್ರದ ಟೋಟಲಿ ಭಾರತ ದೇಶದ ಮತಸಂಖ್ಯೆ ಇತ್ತು, ಹೌದಾ? ಈಗ ಎಷ್ಟಿದೆ?
140 140.
140 ಇದೆ. ಮತ್ತೆ ಅದೇ ಡೆವಲಪ್ಮೆಂಟ್ಗೆ ನಾವೆಲ್ಲರೂ ಕೈ ಜೋಡಿಸ್ಲಿಲ್ಲ ಅಂದ್ರೆ, ಈಗ ನಾನು ಮೀಡಿಯಾದಿಂದ ನಾನು ತೆರಿಗೆ ಕಟ್ಟಲಿಲ್ಲ, ಎಲ್ಲಿ ಡೆವಲಪ್ಮೆಂಟ್ ಆಗುತ್ತೆ?
ಸರಿ, ನಾನು ಹೇಳ್ತಾ ಇರೋದು ಅದೇ. ಇವರು ಯಾವಾಗ ನಮ್ದು 400 ರೂಪಾಯಿ, 450 ರೂಪಾಯಿ ಸಿಲಿಂಡರ್ಗೆ 10 ರೂಪಾಯಿ ಹೆಚ್ಚಾದ್ರೆ ಇವ್ರೇನು ಬೀದಿಗೆ ಇಳಿತಿದ್ರಲ್ಲ. ಈಗ ಈ 10 ವರ್ಷದಲ್ಲಿ ಎಷ್ಟಾಗದೆ ಅನ್ನೋದು ಅವರು ವಿಚಾರ ಮಾಡ್ಬೇಕಲ್ಲ. ಅವ್ರ ಪಕ್ಷ ಬಂದಾಗ ಮಾತ್ರ ಇದು ದುಡ್ಡು ಜಾಸ್ತಿ ಆದ್ರೆ ಇಂಪ್ರೂವ್ಮೆಂಟ್ ಆಗ್ತದೆ. ಕಾಂಗ್ರೆಸ್ ಪಕ್ಷ ಇದ್ದಾಗ ಜಾಸ್ತಿ ಟ್ಯಾಕ್ಸ್ ಹಾಕಿದ್ರೆ ಇಂಪ್ರೂವ್ಮೆಂಟ್ ಆಗಲ್ಲ ಅಂದ್ರೆ ಕಾಂಗ್ರೆಸ್ನವರು ಮಾಡೋದಿಲ್ವಾ ಹಂಗಾದ್ರೆ?
ಅಲ್ಲ, ಅವ್ರು ಮಾಡ್ಬೇಕಾಗಿತ್ತು, ಅವ್ರು ಯಾಕೆ ಮಾಡ್ಲಿಲ್ಲ?
ಅವ್ರು ಮಾಡ್ತಾ ಇದ್ರು, ಮಾಡ್ತಾನೆ ಇದ್ರು. ಅವ್ರು ಎಷ್ಟು ಕಾಂಗ್ರೆಸ್ ಪಕ್ಷ ತಮ್ಮ ಜನರಿಗೆ ಅಂದ್ರೆ ಬಡವರಿಗೆ ಬಹಳಷ್ಟು ಹೆಲ್ಪ್ ಮಾಡೋದು. ಯಾಕಂದ್ರೆ
ಇರ್ಲಿ ಬಿಡಿ ಸರ್, ಯಾವತ್ತು ಮೈನಾರಿಟಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಇರುತ್ತೆ. ನೀವು ಕಾಂಗ್ರೆಸ್ ಪರವಾಗಿ ಬ್ಯಾಟಿಂಗ್ ಮಾಡ್ತೀರಿ, ನೀವು ದೇಶದ ಬಗ್ಗೆ ಕೂಡ ಕಾಳಜಿ ಇರುತ್ತೆ, ಅದೇ ಡೆವಲಪ್ಮೆಂಟ್ ಬಗ್ಗೆ ನೀವು ಬ್ಯಾಟಿಂಗ್ ಮಾಡೋದಿಲ್ಲ ಅಷ್ಟೇ.
ಇಲ್ಲ ಸರ್, ನಾವು
ಇದು ನನ್ನ ನೇರ ಪ್ರಶ್ನೆ, ಇದು ನನ್ನ ನೇರ ಪ್ರಶ್ನೆ.
ಇಲ್ಲ, ಇದು ನಿಮ್ಮ ಅನಿಸಿಕೆ, ಅದು ಸಹಜ. ನೀವು ಹೇಳ್ಬೇಕು, ನಾವು ತಪ್ಪಂತ ಹೇಳ್ತಾ ಇಲ್ಲ. ಆದ್ರೆ ದೇಶ ಮೊದಲೇ, ಅದ್ರ ನಂತರ ಎಲ್ಲ. ದೇಶ ಎಲ್ಲರಿಗೂ ಇಂಪಾರ್ಟೆಂಟ್.
ಅಲ್ಲ,
ದೇಶ ಅಭಿವೃದ್ಧಿ ಆಗ್ಬೇಕು ಅನ್ನೋದು ಕನಸು ನಮ್ದು. ಆದ್ರೆ ದೇಶ ಅಭಿವೃದ್ಧಿ ಮಾಡೋದ್ರಲ್ಲಿ ಕಾಂಗ್ರೆಸ್ ಪಾತ್ರನೂ ಇದೆ ಅಲ್ಲ. ಈಗ 2014ರಿಂದಾನೇ ದೇಶ ಏನು ಅಭಿವೃದ್ಧಿ ಆಗಿದೆಯಾ? ಮೊದಲು ಇಲ್ಲ ಆಗಿತ್ತಾ?
ಹಾಗಾದ್ರೆ ಈಗ ತಾವು ಹೇಳ್ತಾ ಇದ್ರೆ ಸೀದಾ ಪ್ರಶ್ನೆ ಮುಕ್ತಾಯ ಮಾಡಿ. ನನ್ನ ಮೊದಲನೇ ಪ್ರಶ್ನೆ, 2019ರಲ್ಲಿ ಕೋವಿಡ್ ಬಂತು.
ಎಸ್.
ನಿಮ್ಮ ಈ ಸರ್ಕಾರ ಆನ್ಲೈನ್ ಕ್ಲಾಸ್ ನಡೀತಿತ್ತ ಸರ್? ಶಿಕ್ಷಣ ನಡೀತಿತ್ತ? ಮಕ್ಕಳಿಗೆ ಮನೆಯಲ್ಲಿ ಕುಂತಾಗ ಪಾಠ ನಡೀತಿತ್ತ? ನನ್ನ ನೇರ ಪ್ರಶ್ನೆ ಇದು ಮೊದಲನೇದು. ಅದೇ UPA ಸರ್ಕಾರ ಇದ್ರೆ, ಈಗಿನ NDA ಸರ್ಕಾರ ಇದ್ದಾಗ ಆನ್ಲೈನ್ ಕ್ಲಾಸ್ ನಡೀ, ಮಕ್ಕಳಿಗೆ ಆನ್ಲೈನ್ ಟ್ಯೂಷನ್ ನಡೀತಾ ಇದೆ. ಮಕ್ಕಳಿಗೆ ಇವತ್ತು ನನ್ನ ಹಾಕಿದ್ರೆ ಅಂದ್ರೆ ನೀವು ಹೋಗಿ ಸ್ವತಃ ಹೇಳಿ ಬರ್ಬೇಕಾಗಿತ್ತು, ನನ್ನ ಮಗ ಇವತ್ತು ಶಾಲೆಗೆ ಬರೋದಿಲ್ಲ ಅಂತೇಳಿ. ಆನ್ಲೈನಲ್ಲೇ ಕುಂತು ನೀವು ವಾಟ್ಸಪ್ ಮುಖಾಂತರ ಕೊಡ್ಬೋದು. ಅವಾಗ ಮಾಡ್ಲಿಕ್ಕೆ ಈಗ ಆಗ್ತಾ ಇದ್ದೀರಾ. ಡೆವಲಪ್ಮೆಂಟ್ಗೆ ಅವಾಗಿನ ಡೆವಲಪ್ ನಿಮ್ಗೆ ಏನ್ ವ್ಯತ್ಯಾಸ?
ಕರೆಕ್ಟ್ ಸರ್, ಅಲ್ಲಿಗೆ ಬಂತು. ಹೇಗೆ ನಾವು ಮುಂದುವರಿತಾ ಹೋಗ್ತೀವಿ ಅದೆಲ್ಲ ಒಂದೊಂದು ಇಂಪ್ಲಿಮೆಂಟ್ ಆಗ್ತಾ ಹೋಗುತ್ತೆ, ತಿಳಿತಾ? ಕಾಂಗ್ರೆಸ್ ಪಕ್ಷ ಹಿಂದಿದ್ದಾಗಿಂದ ಮೊದಲು ಏನಿತ್ತು, ನಮ್ಮಲ್ಲಿ ಒಂದು ಸೂಜಿ ತಯಾರು ಮಾಡುವಂಥ ಫ್ಯಾಕ್ಟರಿ ಇಲ್ಲಾಗಿತ್ತು, ಅದು ಕಾಂಗ್ರೆಸ್ ಪಕ್ಷ ತಂದಿದ್ದಲ್ವಾ? ಅಲ್ಲಿಂದಾನೇ ಇಂಪ್ರೂವ್ಮೆಂಟ್ ಆಗ್ತಾ 2G ಮಟ್ಟ ನಾವು ಬಂದಿದ್ದು ಕಾಂಗ್ರೆಸ್ ಪಕ್ಷ ಇದ್ದಾಗೆ ಅಲ್ವಾ? ಅದ್ಯಾಕೆ ಹೇಳ್ತಾ ಇಲ್ಲ ನಾನು ಹೇಳ್ತಾ ಇರೋದು. ಅದ್ರ ನಂತರ ಇಂಪ್ರೂವ್ಮೆಂಟ್ ಆಗಲೇಬೇಕು. ಈಗ ನಾಳೆ ಮತ್ತೆ ಇವರು BJP ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಮತ್ತೆ ಮುಂದಕ್ಕೆ ಹೋಗ್ತದೆ, ತರಬೇಕು, ದೇಶವನ್ನು ಮುಂದಕ್ಕೆ ಒಯ್ಬೇಕು.
ಅಂದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷ ಮಾಡಿದ್ದು, ಭಾರತೀಯ ಜನತಾ ಪಕ್ಷ ಏನು
ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಇವರು ಏನು 10 ವರ್ಷದಲ್ಲಿ ಮಾಡಿದ್ದನ್ನ ನಾವು ಎಲ್ಲ ನಾವೇ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ, ಅದು ತಪ್ಪು ಹೇಳ್ತಾ ಇರೋದು.
ಸರಿ.
2070 ವರ್ಷದಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಂತ ಹೇಳ್ತಾರಲ್ಲ, ಕಾಂಗ್ರೆಸ್ ಸರ್ಕಾರ ಮಾಡದೇ ಇರೋದ್ರಲ್ಲಿ ಇವ್ರು ಬಂದು ಕುಂತಿದ್ರ ನಾ ಕೇಳ್ತಾ ಇರೋದು. ರೈಲ್ವೆಯನ್ನ ಇವ್ರು ಮಾರಿದ್ರು, ಪ್ರೈವೇಟೈಸ್ ಮಾಡ್ತಾ ಇದ್ದಾರೆ, ಎಷ್ಟೆಲ್ಲ ಪ್ರೈವೇಟೈಸ್ ಮಾರಿಲ್ಲ, ಪ್ರೈವೇಟೈಸ್ ಮಾಡಿದ್ರ, ಕರೆಕ್ಟಾ?
ಮಾರಿಲ್ಲ, ಕೊಟ್ಟಿದ್ದಾರೆ.
ಇದೆಲ್ಲ ಯಾವಾಗ ಮಾಡಿದ್ದು? ಯಾರು ಕೊಡುಗೆ ಇದು? ಇದು ಇತ್ತ ಮೊದಲೇ? ಆಟೋಮೆಟಿಕ್ ಬಂತ ಮೇಲಿಂದ? ಇಲ್ಲ ಅಲ್ಲ.
ಕಾಂಗ್ರೆಸ್ ಕೊಡುಗೆ.
ಕಾಂಗ್ರೆಸ್ ಕೊಡುಗೆ
ಕೊಡುಗೆ ಅಲ್ಲ, ಈ ದೇಶದ ಮತದಾರರ ಕೊಡುಗೆ.
ದೇಶದ ಮತದಾರರು ಆಯ್ಕೆ ಮಾಡಿದ ಸರ್ಕಾರವನ್ನ, ಸರ್ಕಾರದ ಕೊಡುಗೆ ಅಂತ ದೇಶ ಇವ್ರದ್ದು ಟ್ಯಾಕ್ಸ್ ಅಲ್ಲೇ ಆಗೋದು, ಜನರ ಟ್ಯಾಕ್ಸ್ ಅಲ್ಲೇ ಆಗೋದು. ನಾವೇನು ಯಾವ ರಾಜಕೀಯ ನಾಯಕರು ತಮ್ಮ ಕೈ ಕಿಶೆಯಿಂದ ಹಾಕೋದಲ್ಲ, ನಮ್ಮ ದುಡ್ಡನ್ನೇ ನಮಗೆ ತಿರುಗಿ ಕೊಡುವಂಥದ್ದು.
ಸರಿ, ಆಯ್ತು, ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಆದ್ರೆ 22 ವರ್ಷದಲ್ಲಿ ಇಲ್ಲಿ ಕಾಂಗ್ರೆಸ್ ಯಾಕೆ ಗೆಲ್ಲಿಸ್ಲಿಲ್ಲ ಹಾಗಾದ್ರೆ?
ಅದೇ ಈಗ ಸಮಸ್ಯೆ ಏನಂತ ಹೇಳಿದ್ರೆ, ಇದ್ರ ಇವರು ಎಲ್ಲ ಇಲ್ಲಿ ಬಂದು ಜಾತಿ
ಮತ ಚಲಾಯಿಸಕ್ಕೆ ಹೋದಂತ ಬಟ್ಟನ್ನು ಕಾಂಗ್ರೆಸ್ಗೆ ಒತ್ತಬೇಕಾದ್ರೆ ಸಡನ್ಲಿ ಬಿಜೆಪಿಗೆ ಹೋಗ್ತಾ
ಇಲ್ಲ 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 ಇಲ್ಲ. ಇಲ್ಲಿ ಏನ್ ಮಾಡ್ತಾರಂದ್ರೆ, ಲಾಸ್ಟ್ ಟೈಮಿಗೆ ಒಂದು ಈಗ ಈ ನಮ್ಮ ಏನು ಸಂಸದರಿದ್ದಾರೆ, ಇಷ್ಟು ಜನ ಯಾರಿಗೆ ಬಿಜೆಪಿ ಅವರಿಗೆ ಕೇಳಿರ್ಬೇಕಾದ್ರೆ ನೀವು, ಅವ್ರು ಯಾವಾಗಲೂ 5 ವರ್ಷ ಚುನಾವಣೆ ಆಯ್ಕೆ ಆದ ಹೋದ ನಂತರ 4.5 ವರ್ಷ ಈ ಸೈಡಿಗೆ ಬರೋದೇ ಇಲ್ಲ, ಮುಖಾನೇ ತೋರಿಸೋದಿಲ್ಲ. ಅವ್ರು ಎಲ್ಲಿರ್ತಾರೋ ಗೊತ್ತಿಲ್ಲ. ನೀವು ಬೇಕಾದ್ರೆ ಎಷ್ಟೆಲ್ಲ ನೋಡ್ಬೋದು, ಸಂಸದರು ಕಾಣೆಯಾಗಿದ್ದಾರೆ ಅನ್ನುವಂಥ ಭಿತ್ತಿಪತ್ರಗಳು ಪೇಪರಲ್ಲೆಲ್ಲ ಬಂದಿದೆ ಮೊದಲೆಲ್ಲ. ಅಷ್ಟು ಮಾಡೋಗ್ತಾರೆ. 6 ತಿಂಗಳಲ್ಲಿ ಬಂದು ಇಲ್ಲಿ ಖಾಲಿ ಕಿಚ್ಚು, ಜಾತಿ ಜಾತಿ ಮಧ್ಯೆ ಕಿಚ್ಚು ಹಚ್ಚೋದು, ಹಿಂದೂ ಮುಸ್ಲಿಂ ಮಾಡೋದು, ಪಾಕಿಸ್ತಾನ ಹೇಳೋದು, ಅದು ಹೇಳೋದು, ಇದು ಹೇಳೋದು ಮಾಡ್ಕೊಂಡು ಅವರು ಆ ಟೈಮಲ್ಲಿ ಬೆಂಕಿ ಹಚ್ಚಿ
ಸಮಯದ ವಿಚಾರ ಮಾಡ್ತಾ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಈ ಕ್ಷೇತ್ರದಲ್ಲಿ ನಿಮ್ಮ ಅಂಜಲಿ ಲಿಂಬಾಳ್ಕರ್ ಅವರಿಗೆ ಟಿಕೆಟ್ ಅನೌನ್ಸ್ಮೆಂಟ್ ಆಗಿದೆ, ಅಧಿಕೃತವಾಗಿ ಘೋಷಣೆ ಆಗೋದು ಒಂದು ಬಾಕಿ ಇದೆ.
ಬಾಕಿ ಇದೆ.
ಎಷ್ಟು ಅಂತರದಿಂದ ಗೆಲ್ಲಬಹುದು, ಯಾವ ಅಜೆಂಡಾ ಮೇಲೆ?
ಈಗ ನಮ್ಮದು ಏನು ರಾಜ್ಯ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ, ಅದು 99% ಎಲ್ಲರಿಗೆ ಮುಟ್ಟಿದೆ. ಅದರಲ್ಲಿ ಜಾಸ್ತಿಯಾಗಿ ಮಹಿಳೆಯರಿಗೆ ಭಾಳ ಹೆಲ್ಪ್ ಆಗಿದೆ. ಹೀಗಾಗಿ ಈ ಸತಿ ನಮ್ಮ ಕ್ಯಾಂಡಿಡೇಟು ಮಹಿಳೆ ಆಗಿರೋದ್ರಿಂದ ಮಹಿಳೆಯರು ಹೆಚ್ಚಾಗಿ ಮತವನ್ನು ಹಾಕ್ತಾರೆ. ಅದರ ಜೊತೆಯಲ್ಲಿ ಇತರರು ಅಂದರೆ ಎಲ್ಲರೂ ಮತವನ್ನು ಹಾಕೋದ್ರಿಂದ ನಮಗೆ ಈ ಸತಿ ಗ್ಯಾರಂಟಿ ಇದೆ. ಈ ಸತಿ ನಾವು 100% ಗೆಲ್ತೇವೆ. ಸುಮಾರು 1 ಲಕ್ಷ ಮತಗಳ ಅಂತರ ಇರಬಹುದು ಅಂದಾಜು, 1 ಲಕ್ಷ ಮತಗಳ ಅಂತರದಿಂದ ನಾವು ಗೆಲ್ತೇವೆ ಅನ್ನೋಂಥ ವಿಶ್ವಾಸ ನಮಗಿದೆ.
ಸರಿ ಸರ್, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಸರ್, ನಾನು ಜನರಲ್ಲಿ ವಿನಂತಿಸ್ಕೊಳ್ಳೋದಷ್ಟೇ, ನೀವು ಇಷ್ಟು ವರ್ಷ, ಒಂದು 20 ವರ್ಷ, 22 ವರ್ಷ ನೀವು ಸಂಸದರನ್ನು ನೋಡಿದಿರಿ. ಅವರು ಯಾವಾಗಲೂ ಇಲ್ಲಿ ಬಂದು ನಮ್ಮ ಸಮಸ್ಯೆಗಳನ್ನು ಯಾವಾಗಲೂ ಕೇಳಿದವರಲ್ಲ. ಕಡೆಗೆ 4 ತಿಂಗಳ ಇರುವಾಗ, ಇಲೆಕ್ಷನ್ ಇರುವಾಗ ಬಂದು ಅದು ಇದು ಹೇಳಿಕೆ ಕೊಡು, ಸಂವಿಧಾನ ಬದಲಿ ಮಾಡ್ತೇನೆ, ಇಂಡಿಯಾ ಪಾಕಿಸ್ತಾನ, ಹಿಂದೂ ಮುಸ್ಲಿಂ ಇದೇ ಮಾಡ್ತಾ ಬಂದಿದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿರುವಂಥ ವಿಚಾರ. ಅದಕ್ಕಾಗಿ ಈ ಸತಿ ವಿಚಾರ ಮಾಡ್ರಿ. ಒಬ್ಬ ಮಾಜಿ ಶಾಸಕಿಯಾದಂಥ ಅಂಜಲಿ ನಿಂಬಾಳ್ಕರ್ ಅವರು ಈಗ
ಅಂಜಲಿ ಲಿಂಬಾಳ್ಕರ್.
ಅಂಜಲಿ ನಿಂಬಾಳ್ಕರ್ ಅವರು ಸಂಸದ ಕ್ಯಾಂಡಿಡೇಟ್ ಆಗ್ತಾ ಇದ್ದಾರೆ. ದಯವಿಟ್ಟು ಅವರಿಗೆಲ್ಲರೂ ಮತವನ್ನು ಹಾಕ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದಾರೆ.
Thank you sir, ನಮಸ್ತೆ, ಜೈ ಹಿಂದ್. ಇದಿಷ್ಟು ವಿಚಾರವನ್ನು ತಿಳಿಸಿರ್ತಕ್ಕಂಥ ಯಲ್ಲಾಪುರ್ ತಾಲೂಕಿನ ಅಲ್ಪಸಂಖ್ಯಾತ ಘಟಕದ ತಾಲೂಕು ಅಧ್ಯಕ್ಷರಾಗಿ ಮಾತನಾಡಿರ್ತಕ್ಕಂಥ ಮತ್ತು ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಾವುಟ ಶತಾಯಗತಾಯ 22 ವರ್ಷದಲ್ಲಿ ಬಾವುಟ ಹಾರಲಿಲ್ಲ, ಈ ಬಾರಿ 24ನೇ ಇಸ್ವಿಯಲ್ಲಿ ಕಾಂಗ್ರೆಸ್ ಗೆಲ್ಲುವುದು ನಿಶ್ಚಿತ ಅಂತ ತಿಳಿಸಿರ್ತಕ್ಕಂಥ ಇಷ್ಟು ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿ ನೋಡ್ತಾರೆ news 43 India. ಜೈ ಹಿಂದ್.